ಹೊಸದಾಗಿ ಕೋಲಾರ ನಗರದಲ್ಲಿ ರಾಯಲ್ ಸ್ಪೈಸ್ ಹೋಟೆಲ್ ಆರಂಭ. ಎಲ್ಲ ರೀತಿಯ ರುಚಿಕರ ಮಾಂಸಾಹಾರಿ ವೆರೈಟೀಸ್ ನಮ್ಮಲ್ಲಿ ದೊರೆಯುತ್ತದೆ. ಕಾಂಬೋಸ್ ಚಿಕನ್, ಮಟನ್ ಹೊಸ ರುಚಿಯೊಂದಿಗೆ ದೊರೆಯುತ್ತದೆ. ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆಯವರೆಗೂ ನಿಮ್ಮ ಸೇವೆಯಲ್ಲಿರುತ್ತೇವೆ. ನಾವು ಯಾವುದೇ ರೀತಿಯ ಕೃತಕ ಬಣ್ಣಗಳಾಗಲಿ, ಟೇಸ್ಟಿ ಪೌಡರ್ಗಳಾಗಲಿ, ರೆಡಿಮೇಡ್ ಸೋಡವಾಗಲಿ, ಮಸಾಲಾ ಪದಾರ್ಥಗಳನ್ನಾಗಲಿ ಬಳಸುವುದಿಲ್ಲ. ಆ ದಿನಕ್ಕೆ ಬೇಕಾದ ಎಲ್ಲ ಪದಾರ್ಥಗಳನ್ನು ಅಂದೇ ಸಿದ್ಧಪಡಿಸಿ ಬಳಸಲಾಗುವುದು. ಸ್ಥಳೀಯ ನಾಟಿ ಸ್ಟೈಲಿನ unlimited combo, different combos, student special offers ದೊರೆಯುತ್ತದೆ. ನಾವು official events, birthday events, catering ಮುಂತಾದವುಗಳನ್ನು ನಡೆಸಿಕೊಡುತ್ತೇವೆ.
ಆಗಿದೆ. ಇಲ್ಲಿ ಪಕ್ಕ ಮ ನಾಕಿ ನಾಟಿ ಸ್ಟೈಲು ಚಿಕನ್ನು ಮಟನು ಎಲ್ಲ ಮಾಡ್ತೀರಿ. ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಆಮೇಲೆ ನಾಟಿ ಸ್ಟೈಲು ಚಿಕನ್ ಸ್ಪ ಸ್ಟಾರ್ಟರ್ಸಲ್ಲಿ ಬಂದ್ಬಿಟ್ಟು ಗುಂಟೂರು chilli chicken, chicken ghee roast, chilli chicken, chicken pepper dry, kebab. ಮಟನಲ್ಲಿ ನಿಮಗೆ mutton chops, mutton pepper dry ಎಲ್ಲ ಸಿಗುತ್ತೆ. ಆಮೇಲೆ ನಮ್ಮದ್ರಲ್ಲಿ ನಮ್ಮಲ್ಲಿ ಕಾಂಬೋ ಆಫರ್ಗಳಿದೆ. ಮಟನ್ ಕಾಂಬೋನೂ ಇದೆ, ಚಿಕನ್ ಕಾಂಬೋ ಇದೆ, ಮುದ್ದೆ ಊಟ ಇದೆ, ಚ ಪರಾಟ ಊಟ ಇದೆ. ಆಮೇಲೆ ಅದರಲ್ಲಿ ನಿಮಗೆ ಕಾಂಬೋ ಆಫರ್ಗಳು ಇದೆ. Unlimited chicken combo, royal unlimited, unlimited combo ಸಿಗುತ್ತೆ ಸರ್. ದಯವಿಟ್ಟು ಬಂದು ಎಲ್ಲರೂ ವಿಸಿಟ್ ಮಾಡಿ. ಆ, ದರಗಳೆಲ್ಲ ರಿಯಾಯಿತಿ ದರಗಳಲ್ಲಿ ಸಿಗುತ್ತೆ, ರೀಸನಬಲ್ ಆಗಿರುತ್ತೆ. ಎಲ್ಲರೂ ಬಂದು ವಿಸಿಟ್ ಮಾಡಿ. ಫ್ಯಾಮಿಲಿ ಜೊತೆನೂ ಬರ್ಬೋದು ಇಲ್ಲಿ, ಫ್ಯಾಮಿಲಿ ಜೊತೆನೂ ಎಂಜಾಯ್ ಮಾಡ್ಬೋದು.
Timings?
Timing ಬಂದ್ಬಿಟ್ಟು ಮಧ್ಯಾಹ್ನ ಟ್ವೆಲ್ ಓ ಕ್ಲಾಕಿಂದ four o'clock, evening seven o'clock to ten thirty.
Sunday holiday ಯಾವಾಗಲೂ ಇದೆ ಸರ್?
Open.
ವೀಕ್?
ಅದು ಹಾಲಿಡೇ ಇನ್ನೂ ಡಿಸೈಡ್ ಮಾಡಿಲ್ಲ, ಬಟ್ ಸೆವೆನ್ ಡೇಸ್ ಓಪನ್ ಆಗಿರುತ್ತೆ ರೆಗ್ಯುಲರ್ ಆಗಿ. ಹಾಲಿಡೇ ಇನ್ನೂ ಡಿಸೈಡ್ ಮಾಡಿಲ್ಲ.
ಹಾಂ.
ಆಫರ್ಸ್ ಬಂದ್ಬಿಟ್ಟು ಅನ್ಲಿಮಿಟೆಡ್ ಕಾಂಬೋಸ್ ಇದೆ ನಮ್ಮ ಹತ್ರ. ಒಂದರಲ್ಲಿ ಅನ್ಲಿಮಿಟೆಡ್ ಬಿರಿಯಾನಿ ಸಿಗುತ್ತೆ, limited version of chicken ಕಾ ಸ್ಟಾರ್ಟರ್ ಸಿಗುತ್ತೆ. ನಾನ್ ವೆಜ್ ಸಾರಿ ಅನ್ಲಿಮಿಟೆಡ್ ಕಾಂಬೋಸಲ್ಲಿ unlimited biryani, unlimited chicken starters ನಾಲ್ಕು ವೆರೈಟಿ ಸಿಗುತ್ತೆ sir.
Okay, thank you.
Taste ಚೆನ್ನಾಗಿದೆ.
ರೇಟ್ಸ್ ಎಲ್ಲ ಯಾವ ಥರ ಇದೆ?
ರೇಟ್ಸು ರೀಸನ ರೀಸನಬಲ್ ರೇಟ್ಸೇ ಇದೆ. ಬಂದು ತಿನ್ಬೋದು, ಪರವಾಗಿಲ್ಲ.
ರುಚಿ ಸರ್?
ಟೇಸ್ಟು ಚೆನ್ನಾಗಿದೆ.
ಇನ್ನೊಂದು ಸರಿ ಬರೋ ಇದೆ.
One more.
Prefer ಮಾಡ್ತೀರಾ?
Okay sir, thank you. ಅಣ್ಣ, ಬಿರಿಯಾನಿ ಚೆನ್ನಾಗಿದೆ ಅಣ್ಣ? ಯಾವ ಥರ ಇದೆ?
ಚೆನ್ನಾಗಿದೆ, ಸ್ಪೈಸಿಯಾಗಿ ಚೆನ್ನಾಗಿದೆ.
ಸ್ಪೈಸಿಯಾಗಿ ಚೆನ್ನಾಗಿದೆ.
ನಮ್ಮ ಹೆಸರು ಮಹೇಶ್ ಅಂತ. ನಮ್ಮ ಹೆಸರು ಮಹೇಶ್ ಅಂತ. ನಾವು ಮಂಡ್ಯದಿಂದ ಬಂದಿರೋದು. ಆ್ಯಕ್ಚುಲಿ ನಾವು ರಾಯಪುರಲ್ಲಿ ಹತ್ತು ತಿಂಗಳು ಮಾಡಿದ್ದೀವಿ ನಾಟಿ ಸ್ಟೈಲ್. ನಾವು ಬಂದು ಏನಂದರೆ ಯಾವ ಕೆಮಿಕಲ್ಲು, ಟೇಸ್ಟಿಂಗ್ ಪೌಡ್ರು, ಕಲರು ಆ ಥರ ಯಾವುದು ಯೂಸ್ ಮಾಡಲ್ಲ. ನಮ್ಮದೇ ಮಸಾಲಾನು ಓನ್ ಮೇಡು. ನಾವೇ ಎಲ್ಲ ನಾವೇ ಓನಾಗೆ ತಯಾರು ಮಾಡಿಕೊಂಡು ನಾವೇ ಮಾಡೋದು. ನಮ್ಮಲ್ಲಿ ಫೇಮಸ್ ಅಂದರೆ ಮಟನ್ ದೊನ್ನೆ ಬಿರಿಯಾನಿ, ಚಿಕನ್ ದೊನ್ನೆ ಬಿರಿಯಾನಿ, ಕಬಾಬ್, ಚಿಲ್ಲಿ ಚಿಕನ್, ಚಿಕನ್ ಗುಂಟೂರು, Chicken fry, chicken sambar, mutton sambar, mutton chops, ಈ ಥರ ಎಲ್ಲ ಐಟಮ್ಗಳು ಎಲ್ಲ ನಾಟಿ ಸ್ಟೈಲ್ ಕಾಂಬೋದಲ್ಲೇ ಎಲ್ಲ ಸಿಗುತ್ತೆ.
ಕಾಂಬೋ
ಯೂಸ್ ಮಾಡ್ತೀರಾ?
ಮಸಾಲೆ ಮಸಾಲ ಪಾಕೆಟ್ ಗಿಕೆಟ್ ಯಾವುದು ಯೂಸ್ ಮಾಡಲ್ಲ, ನಮ್ಮದೇ ಓನ್ ಮೇಡು.
ನಾವೇ ಮಾಡೋದು.
ನಾವೇ ಮಸಾಲ ಐಟಮ್ಗಳು ತಂದು ಎಲ್ಲ ರೋಸ್ಟ್ ಮಾಡಿ ಪೌಡ್ರು ಮಾಡಿ ಪೌಡ್ರು ಮಾಡಿ ಯೂಸ್ ಮಾಡೋದು.
ಎಷ್ಟು ವರ್ಷದಿಂದ ಇದೆ ಸರ್?
ನಾನು ಈ ಫೀಲ್ಡಲ್ಲಿ ಹದಿನೆಂಟು ವರ್ಷದಿಂದ ಇದ್ದೀನಿ. ಹದಿನೆಂಟು ವರ್ಷದಿಂದ ಇದ್ದೀನಿ. ನನ್ನದೇ ಫಸ್ಟು ಒಂದು ಹೋಟ್ಲ್ ಇತ್ತು, ಫುಟ್ಪಾತಲ್ಲಿತ್ತು. ಆಮೇಲೆ ಅದು ಕೊರೋನಾ ಟೈಮಲ್ಲಿ ಮುಚ್ಚಿ ಇಂದ ರಾಯ್ಪುರು, ಛತ್ತೀಸ್ಗಢ, ಮಧ್ಯಪ್ರದೇಶ್ ರಾಯ್ಪುರಲ್ಲಿ ಮಾಡ್ತಾಯಿದ್ದೆ. ಆಮೇಲೆ ಮೊನ್ನೆ ಯುಗಾದಿ ಹಬ್ಬಕ್ಕೆ ಬಂದು ಇಲ್ಲೇ ಎಲ್ಲಾದರೂ ಲೋಕಲಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಮೇಲೆ ಇಲ್ಲಿಗೆ ಆಫರ್ ಸಿಕ್ತು, ಇಲ್ಲಿಗೆ ಬಂದೆ, ಮಾಡ್ತಾಯಿದ್ದೀನಿ. ಜನಗಳಿಗೆಲ್ಲ ಓಕೆ ಆಗಿದೆ, ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ನಮಸ್ತೆ.
ಹೊಸ ಸ್ಟೈಲ್, ನಾಟಿ ಸ್ಟೈಲ್ ಹೇಗಿದೆ ಸರ್?
ಸೂಪರ್ ಆಗಿದೆ ಸರ್, ಅಮೇಝಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ.
ಏನು ಅನ್ಸುತ್ತೆ ಏನು ಅನ್ಸುತ್ತೆ
ಕೋಲಾರಲ್ಲಿ ಒಂದು ನಾಟಿ ಸ್ಟೈಲ್ ಬಿರಿಯಾನಿ ತುಂಬ ಇಷ್ಟ ಆಯಿತು. ಒಳ್ಳೆ ಆ್ಯಂಬಿಯನ್ಸ್ ಇದೆ ಆ್ಯಂಡ್ ಒಳ್ಳೆ ಸ್ಟೈಲು. ಅದಾಗಿದ್ದಾದಮೇಲೆ ಕ್ಲೀನಾಗಿದೆ, ಫ್ಯಾಮಿಲಿ ಬರ್ಬೋದು. ಅದಾಗಿದ್ದಾದಮೇಲೆ ಏನಂತ ಹೇಳಿದ್ರೆ ಒಂದು ಒಳ್ಳೆ ನಾನ್ ವೆಜ್ ಲವರ್ಸ್ಗೆ ಕೋಲಾರಲ್ಲಿ ಒಂದು ಒಳ್ಳೆ ಸ್ಪಾಟ್ ಅಂತ ಹೇಳ್ಬೋದು.
ನಿಮಗೆ? ನಾಟಿ ಅನಿಸ್ತಾ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಅಂತ ಟೂ ಹಂಡ್ರೆಡ್ ಪರ್ಸೆಂಟ್ ನಾಟಿ ಸ್ಟೈಲ್ ಇದೆ. ಅದಾಗಿದ್ದಾದಮೇಲೆ ಕ್ಲೀನಾಗಿದೆ ಫುಡ್, ಒಳ್ಳೆ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ, ಕ್ವಾಲಿಟಿ ಇದೆ, ಜೊತೆಗೆ ಕ್ವಾಂಟಿಟಿ ಕೂಡ ಇದೆ.
ಸ್ನೇಹಿತರಿಗೆ ಏನು ಹೇಳಕ್ಕೆ ಬಯಸ್ತಾರೆ ಸರ್?
ಸ್ನೇಹಿತರಿಗೆ ಏನಂತ ಹೇಳ್ತೀನಿ ಅಂದರೆ, ಕೋಲಾರ ಜನತೆಗೆ ಒಂದ್ಸರಿ ಬನ್ನಿ, ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ, ನೋ ಡೌಟ್ ಇನ್ that.
ಏನು ತಿಂದ್ರಿ?
ಸರ್, ನಾನು ಇವತ್ತೊಂದೇ ಅಲ್ಲ, ನಾನು ರೆಗ್ಯುಲರ್ ಕಸ್ಟಮರ್ ಆಗಿಬಿಟ್ಟಿದ್ದೀನಿ. ನನಗೆ ನಂಗೆ ಇವತ್ತು ಮಟನ್ ಬಿರಿಯಾನಿ ತಿನ್ನೋ ಇಲ್ಲಿ ಬಂದು ಅದಾಗಿದ್ದ ಆಮೇಲೆ ಕಾಂಬೋ ತಿನ್ನೋ ತುಂಬ ಖುಷಿ ಆಯಿತು ನನಗೆ. ಕೋಲಾರಲ್ಲಿ ಒಂದು ಒಳ್ಳೆ ಒಳ್ಳೆ ಸ್ಟೈಲಲ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದಾರೆ ಅಂತ ನಂಗೆ ತುಂಬ ಖುಷಿ ಆಯಿತು.
ಒಟ್ಟಾರೆಯಾಗಿ ಶುಚಿ ರುಚಿ ಎರಡೂ ಇದೆ ಅಂತ.
ಎರಡೂ ಇದೆ ಸರ್, ಎರಡೂ ಇದೆ, ನೋ ಡೌಟ್ ಇನ್ that. ಕೋಲಾರಲ್ಲಿ ಈ ಒಂದು ಟೈಮಲ್ಲಿ, ಈ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಇದೊಂದು ಬೇಕಾಗಿತ್ತು, ಒಳ್ಳೆ ಆ್ಯಂಬಿಯನ್ಸ್ ಇರುವಂಥದ್ದು, ಒಳ್ಳೆ ಫ್ಯಾಮಿಲಿಗೆ, ಜೊತೆಗೆ ಎ ಸಿ ಎಲ್ಲ ಇದೆ, ಆರಾಮಾಗಿ ಬರ್ಬೋದು, ಒಳ್ಳೆ ಊಟ ಮಾಡ್ಬೋದು ಇಲ್ಲಿ. Yes, very good.
Owner ಓನರ್ಗೆ ಏನು ಹೇಳಕ್ಕೆ ಬಯಸ್ತಾರೆ?
ಓನರ್ ಏನು ಹೇಳಕ್ ಕೊಡ್ತೀನಿ ಅಂದರೆ, ವೆರಿ ಗುಡ್, ಒಂದು ಒಳ್ಳೆ ಇನಿಷಿಯೇಟಿವ್ ಇದು, ಒಳ್ಳೆ ಸ್ಟಾರ್ಟಪ್ ಮಾಡಿದ್ದೀರಾ, ಇದೇ ಥರ ಇನ್ನೂ ಚೆನ್ನಾಗಿ ಮಾಡ್ಬೋದು.
ಇದೇ ಥರ
ಅದಾಗಿದ್ದಾದ್ಮೇಲೆ ಏನಾದರೂ ನನಗೆ ಒಳ್ಳೆ ಫುಡ್ ಅಂದರೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ, ನಾಟಿ ಸ್ಟೈಲಲ್ಲಿ ತುಂಬ ಚೆನ್ನಾಗಿದೆ. ಓನರ್ ಸರ್ ಟೆನ್ನಿಗೆ ನಾನು ಟೆನ್ ಕೊಡ್ತೀನಿ sir, very good.
ಒಟ್ಟಾರೆಯಾಗಿ ten out of ten points ಕೊಡ್ತೀರಾ? Thank you.
ಮೂರು ಮಟನ್ ಕಬಾಬ್ ಕೊಡಿ.